ಏನಿಲ್ಲ, ಯಾಕೆಂದ್ರೆ ನಿನ್ನೆ ಒಂದು ನಾನು ತಮಗೆಲ್ಲ ಅಂದರೆ ಮಾಧ್ಯಮ ಸ್ನೇಹಿತರ ವಿಡಿಯೋ ಮುಖಾಂತರ ಎಲ್ಲ ಸಂದೇಶ ಕೊಟ್ಟಿದ್ದೀರಿ. ಸೊ ಇವತ್ತು ಬೆಳಗಿಂದ ಅಂದ್ರೆ ನಮ್ಮದೆಲ್ಲ ಕಾರ್ಯಕರ್ತರು ರೀ, ನಮ್ಮ ಮುಖಂಡರು, ಏನು ನಮ್ಮ ಕಾರ್ಯ ಪಡೆ ಇದೆಯಲ್ಲ ರೀ, ಬೆಳಗ್ಗಿಂದ ಭಾಳ ಹಾರ್ಡ್ ವರ್ಕ್ ಮಾಡತ್ತಾರೆ ರೀ. ಸೊ ನಾನು ನಿನ್ನೆ ಅಂದಿನಲ್ಲ ರೀ, ದೇವರ ಆಶೀರ್ವಾದದಿಂದ, ಜನರ ಆಶೀರ್ವಾದದಿಂದ, ಹುಕ್ಕೇರಿ ತಾಲೂಕಿನ ಮಹಾ ಜನತೆ ಆಶೀರ್ವಾದದಿಂದ ನಮ್ಮ ಪ್ಯಾನಲ್ ಖಂಡಿತ ದಿವಂಗತ ಅಪ್ಪನಗೌಡ ಪಾಟೀಲ್ ಅವ್ರ ಪ್ಯಾನಲ್ ಗೆದ್ದೇ ಗೆಲ್ತೈತೆ ಅಂತ ಹೇಳಿದ್ದೆ. ಖಂಡಿತವಾಗಿ ಆ ಥರ ಎಲ್ಲ ಲಕ್ಷಣಗಳು ಜನ ವರ್ಕ್ ಮಾಡತ್ತಾರು, ರೈತರು ಸ್ಪಂದಿಸ್ತಾ ಇದ್ದಾರೆ. ಅದಕ್ಕೆ ನಮ್ದತಿ ಈ ಸಲ ವಿದ್ಯುತ್ ಸಹಕಾರಿ ಸಂಘದಲ್ಲಿ ಬಹುಮತ ಆಗಿ ಒಳ್ಳೆಯ ಆಡಳಿತ ನಡೆಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ.
ಸರ್, ತಮ್ಮ ರಮೇಶ್ ಕತ್ತಿ ಅವರು ತಮಗೆ ಮತ್ತೆ ಸುಳ್ಳುಗಾರ ಅಂತ ಹೇಳಿ ತಮ್ಮ ವಿರುದ್ಧ ವಾಗ್ವಾದ ಮಾಡಿರೋ ವಾಗ್ದಾಳಿ ಮಾಡಿರುವಂಥದ್ದು ಸರ್.
ಯಾವತ್ತು ರೀ?
ಇವತ್ತು ಸರ್ ಇದೇ ಈಗ ಬೆಳೆ ಬಾಲಚಂದ್ರ ಜಾರಕಿಹೊಳಿ ಸುಳ್ಳು ಹೇಳ್ತಾರೆ, ಅವ್ರು ಯಾವುದೋ ರಾಜಿ ಸಂಧಾನಕ್ಕೆ ಕಳಿಸಿಲ್ಲ ಅನ್ನೋ ಮಾತುಗಳು.
ಹಾಂ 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 ಹ್ಞೂ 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 ಈಗ ರಾಜಕೀಯ ಸಂಧಾನ ಕಳಿಸಿಲ್ಲ ಅಂದ್ರೆ ರೀ, ಮತ್ತು ತಾವು ಮಹಾಂತೇಶ್ ಕವಟಗಿಮಠ ಅವ್ರು ತಾವ ಕೇಳ್ಬೋದು ರೀ, ಅಥವಾ ನಮ್ಮ ವರ್ಜಿ ಅವ್ರು ಅದಾರ ಅವ್ರು ಕೇಳ್ಬೋದು, ಅಥವಾ ಕರೆನವ್ರ ಹತ್ರ ನಮ್ಮ ಯೂನಿಯನ್ ಅಧ್ಯಕ್ಷ ಅದಾರ ರೀ ಅವ್ರನ್ನ ಕೇಳ್ಬೋದು. ಅದಕ್ಕೆ ಕಳಿಸಿದ್ದು. ಮತ್ತು ಈಗ ಅವ್ರು ಇಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಇನ್ನು ಉಳ್ದಿದ್ದು ಅವ್ರು ಕರೆ ಹೇಳ್ತಾರೋ ನಾವು ಸುಳ್ಳು ಹೇಳೋದು ದೇವ್ರಿಗೆ ಗೊತ್ತು. ಅದಕ್ಕೆ ನಾವು ಸುಳ್ಳೋದು ಕರೆ ಅವ್ರು ಕರೆ ಅದಾರ ಅನ್ನೋದು ಈ ಹುಕ್ಕೇರಿ ತಾಲೂಕಿನ ಮಹಾ ಜನತೆ ಇವತ್ತು ಮತದಾನ ಮುಖಾಂತರ ಎಲ್ಲರಿಗೂ ನಿರ್ಣಯ ಕೊಡ್ತಾರೋ. ಅದಕ್ಕೆ ನಾವು ಪ್ರಯತ್ನ ಮಾಡಿದ್ದು ರೀ. ಅವರು ಸುಮ್ಮನೆ ಈಗ ಹಂಗೆ ಅನ್ಬೋದು ಅವರು ಅನಿವಾರ್ಯಕ್ಕ ನಾವೇನು ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸೋದಿಲ್ಲ. ಮತ್ತು ಎಲ್ಲರೂ ಭಾಳ ಚಲೋ ವರ್ಗ ಅಂದ್ರೆ ಹುಕ್ಕೇರಿ ತಾಲೂಕಿನ ಜೊತೆಗೆ ನಮ್ಮ ಅರಬಾವ್ ಕ್ಷೇತ್ರ ಜನ, ಗೋಕಾಕ್ ಕ್ಷೇತ್ರ ಜನ, ಬೆಳಗಾವಿ ಜಿಲ್ಲೆ ಎಲ್ಲ ಜನ ಬಂದು ವರ್ಕ್ ಮಾಡಿದ್ದಾರೆ. ದಿವಂಗತ ಅಪ್ಪನಗೌಡ ಪ್ಯಾನೆಲ್ ಹೆಚ್ಚಿನ ಪ್ರಮಾಣದಲ್ಲಿ ಸೀಟ್ ಗೆದ್ದು ಬಹುಮತ ನಾವು ಪಡಿತೇವೆ ಸಂಪೂರ್ಣ ಅಂತ ವಿಶ್ವಾಸ ಐತ್ರಿ.
ಸರ್, ಮುಂದೆ ಪ್ರಸಂಗ ಬಂದ್ರೆ ನಿಮ್ಮ ಜೊತೆಗೆ ಹೊಂದಾಣಿಕೆ ಮಾಡ್ಕೋದ್ ಬಗ್ಗೆ ಯೋಚನೆ ಮಾಡ್ತೇನೆ ಅನ್ನೋ ಮಾತುಗಳನ್ನ ಹೇಳಿದಾರೆ ಸರ್ ರಮೇಶ್ ಕತ್ತಿ ರಮೇಶ್ ಕತ್ತಿ ಅವರು ಇದೇ ಹೊಂದಾಣಿಕೆ ನೀವೇನು ಅವ್ರು ಮುಂದೆ ಹಿಂಗ ವಾಗ್ದಾಳಿ ಮಾಡ್ತೀರಾ ಅಂತ ಕೇಳಿದೇವೆ ಸರ್ ನಾವು.
ಹ್ಞೂ ಯಾರು ರೀ? ಯಾವಾಗ ರೀ? ಹಾಂ ರೀ. ಹ್ಞೂ
ಇಲ್ಲ, ಪ್ರಸಂಗ ಬಂದ್ರೆ ಹೊಂದಾಣಿಕೆ ಬಗ್ಗೆ ಯೋಚನೆ ಮಾಡ್ತೇನೆ, ಆಗಿಂದ ಆಗ
ಆಗಿಂದ ಆಗ ನೋಡೋಣ.
ಹ್ಞೂ ಹ್ಞೂ ಈಗ ನಾವತ್ತೆ ನಿನ್ನೆ ಹೇಳಿಲ್ಲ, ಯಾಕಂದ್ರೆ ನಾವು ಹೊಂದಾಣ ಈ ಹುಕ್ಕೇರಿ ತಾಲೂಕಲ್ಲಿ ಈ ಜಗಳ ಬೇಡ, ಸಮಾಧಾನಲೆ ಶಾಂತಲೆ ಇರ್ಬೇಕಂತ ನಮ್ಮ ಆಸೆ ಐತ್ರಿ.
ನೋಡೋಣ ಅಂತ ಹೇಳಿದಾರೆ.
ಈಗಂತೂ ಇಲೆಕ್ಷನ್ ಜೋರಾಗಿಬಿಟ್ಟಿದ್ದಾರೆ. ಈಗ ನಮಗೂ ಹಿಂಸರಿಯಾಗಿ ಬರೋಲ್ಲ, ಅವ್ರಿಗೂ ಹಿಂಸರಿಯಾಗಿ ಬರಲ್ಲ. ಯಾಕಂದ್ರೆ ನಮ್ಮನ್ನು ಭಾಳ ಜನ ಬೆನ್ನತ್ತಿದ್ದಾರೆ ಈಗ ರೀ. ಅವ್ರನ್ನೆಲ್ಲ ರಕ್ಷಣೆ ಮಾಡೋ ಜವಾಬ್ದಾರಿ ರೀ. ಇಲೆಕ್ಷನ್ ಇವತ್ತು ಮುಗಿತೈತಿ ರೀ. ಅದಾದ ನಂತರನು ಭಾಳ ಜನ ಕಾರ್ಯಕರ್ತರು, ಮುಖಂಡರು, ರೈತರು ನಮ್ಮ ಜೊತೆದಾರ ರಕ್ಷಣೆ ಮಾಡ್ಕೊಂಡು ಹೋಗುವಂಥ ಪ್ರಾಮಾಣಿಕ ಕೆಲಸ ಮಾಡ್ತಾರೆ. ಅದಕ್ಕೆ ಮುಂದಿನ ದಿನ ಯಾರೂ ಕೈಯಾಗಿಲ್ಲ, ದೇವ್ರು ಯಾರು ಹಣೆ ಬರ ಹೆಂಗೆ ಬರ್ದ ಹಂಗೆ ಆಗ್ತಾರೆ.
ಓಕೆ.
Thank
sir, ನಲವತ್ತು ವರ್ಷ ಇತಿಹಾಸದಾಗ ಈ ತರ ಚುನಾವಣೆ ಯಾವತ್ತಾಗಿಲ್ಲ.
ಆಗ್ಬೇಕ್ರಿ. ಈಗ ನಮ್ಮಲ್ಲಿಯೂ ಆಗ್ಬೇಕ್ರಿ, ನಮ್ಮ ತಾಲೂಕಿನಾಗ ಆಗ್ಬೇಕು, ಎಲ್ಲ ಕಡೆ. ಇಲ್ಲಂದ್ರೆ ರೀ ನಮ್ಮ ಮೊನ್ನೆ ಹೇಳಿಲ್ಲ ಬಂದಾಗ ಮತದಾರಗೆ ಯಾರು ಹೋಗಿ ಕೈ ಮುಗಿಬೇಕಲ್ಲ, ಸೊಸೈಟಿ ಇರಲಿ ಅಥವಾ M L A M P ಬಂದಾಗ ಎಲ್ಲರೂ ಹೋಗ್ತಾರೆ. ಈ ಸಂಘ ಸಂಸ್ಥೆ ಚುನಾವಣೆ ಒಳಗೆ ಮ ಅಂದ್ರೆ ಮತದಾನ ಆಗ್ಬೇಕ್ರಿ, ಇಲೆಕ್ಷನ್ ಆಗ್ಬೇಕು. ನಾವು ಗೆದ್ದು ಬಂದವ್ರು ಐದು ವರ್ಷ ಸುಮ್ಮನೆ ಕೂಡ್ತಾರೆ, ಹೋಗಿ ಅವ್ರಿಗೆ ವಿನಂತಿ ಮಾಡ್ಕೋಬೇಕು, ಕೈ ಮುಗಿಬೇಕು, ಎಲ್ಲ ಮಾಡಬೇಕು. ಅದಕ್ಕೆ ಈ ಸಲ ಹುಕ್ಕೇರಿ ತಾಲೂಕೊಳಗೆ ಮುಖಂಡರಿಗೆ ಮತ್ತು ಎಲ್ಲ ಮತದಾರರಿಗೆ ಈ ಸಹಕಾರ ಚುನಾವಣೆ ಏನು ಅನ್ನೋದು ಈ ವಿದ್ಯುತ್ ಸಹಕಾರ ಚುನ್ ತೋರಿಸ್ಕೊಟ್ಟೈತ್ರಿ. ಎಲ್ಲ ಚುನಾವಣೆ ಎಲ್ಲ ಕಡೆ ಹಿಂಗೆ ಆಗ್ಬೇಕು, ಸಮಾಧಾನ, ಜಗಳ ಆಗಬಾರ್ದು. ಎಲ್ಲ ಕಡೆ ಆತಂದ್ರೆ ಮತದಾರರು ಹೋಗಿ ಭೇಟಿಯಾಗಿ ವಿನಂತಿ ಮಾಡ್ಕೊಳ್ಳೋಂಥ ಕೆಲಸಗಳಾಗಬೇಕು. ಇದು ಒಳ್ಳೆ ಬೆಳವಣಿಗೆ. ಹಿಂಗೆ ಸಮಾಧಾನ ಎಲ್ಲ ಕಡೆ ಎಲೆಕ್ಷನ್ ಆಗಲ್ರಿ.
ಸರ್, ಈ ಪ- ಈ ಈ ಚುನಾವಣೆ ಪರಿಣಾಮ ಡಿಸಿಸಿ ಬ್ಯಾಂಕ್ ಮೇಲೆ ಆಗ್ಬೋದು.
ಚುನಾವಣೆಗೆ
ಡಿ ಸಿ ಸಿ ಬ್ಯಾಂಕ್ನ ಇವತ್ತೆಲ್ಲಿ ಸರ್ಕಲ್ದಾಗ ನಿಂತು ಹೇಳಿದೇನೆ ರೀ, ಅವ್ರು ಏನು ಬೇಕಾ ತಲೆ ಕೆಳಗೆ ಹಾಕಿರು ಬಹುಮತ್ ನಂದರಿ. ನಾ ಹನ್ನೆರಡು ಸೀಟ್ ಹನ್ನೆರಡು ಹನ್ನೆರಡು ಸೀಟ್ ಡಿ ಸಿ ಸಿ ಬ್ಯಾಂಕ್ನಾಗ ಹುಕ್ಕೇರಿಗೆ ಅದಕ್ಕೆ ನೀವು ಕಂಪೇರ್ ಮಾಡಬೇಡ್ರಿ. ಈಗ ನಾವು ಅಷ್ಟು ಮೂರು ನಾಲ್ಕು ಗ್ರೌಂಡ್ ವರ್ಕ್ ಮಾಡಿದಿಲ್ಲ ರೀ. ನಾವು ಯಾವ ಕಾರಣಕ್ಕೂ ಡಿ ಸಿ ಬ್ಯಾಂಕ್ ಬಹುಮತ ಬಿಡೋದಿಲ್ಲ. ಹನ್ನೆರಡು ಸೀಟ್ ಗೆಲ್ತೀವಿ. ನಮ್ಮದು ಅಧ್ಯಕ್ಷ, ನಮ್ಮದು ಉಪಾಧ್ಯಕ್ಷ, ಅಪೆಕ್ಸ್ ಬ್ಯಾಂಕ್ ನಮ್ಮವ್ರು ಆಗ್ತಾರೆ. ಡಿ ಸಿ ಸಿ ಬ್ಯಾಂಕ್ ಮ್ಯಾಗೆ ಯಾವುದೂ ಪರಿಣಾಮ ಬೀಳೋದಿಲ್ಲ ಇಲೆಕ್ಷನ್ ರೀ. ಆದತಿ ಎಲ್ಲ ನಾವು ಸೆಟ್ ಮಾಡಿದ್ದೀವಿ. ನಿಮಗೆ ಹನ್ನೊಂದು ತಾರೀಕು ನಾಮಿನೇಷನ್ ಮುಗಿಯೊಳಗೆ ಎಷ್ಟು ಸೀಟ್ ಅನ್ಅಪೋಸ್ ಆಗೋದು ಅನ್ನೋದು ನಿಮಗೆ ಹೇಳ್ತೇನೆ ಅವತ್ತು ರೀ.
Sir, Hukkeri D C C bank ಚುನಾವಣೆ ಮೇಲೆ ಏನಾದರೂ ಇದು ಆಗ್ಬೋದಾ ಅನ್ಸರ್ ಈ ಚುನಾವಣೆ?
ಇದ್ರ ಚುನಾವಣೆ ಇದು ಭಾಳ ಪರಿಣಾಮ ಆಗುತ್ತೆ ಎಲ್ಲ ರೀ. ಯಾಕಂದ್ರೆ ಈಗ ನೋಡಿ ಕರೆಕ್ಟಾಗಿ ಹೇಳ್ತೀನಿ ನಿಮಗೆ ನಿಮ್ಮ ಮುಖಾಂತರ, ಅವ್ರ ಕಡೆ ಐವತ್ತೊಂದು ಓಟ್ ಅದಾವ್ರಿ, ನಮ್ಮ ಕಡೆ ನಲ್ವತ್ತೊಂದು ಅದಾವ್ರಿ. ಈ ಫಿಗರ್ ಬಂದು ನಿಂತೈತಿ, ನಾ ಸುಳ್ಳು ಹೇಳೋದಿಲ್ಲ ಅವ್ರ ಗತೆ. ಈ ಓಟ್ ಇಟ್ಕೊಂಡು ಇಲೆಕ್ಷನ್ ಮಾಡೋರು ನಾವ್ರಿ. ನಮ್ಮ ಕಡೆ ನಲ್ವತ್ತೊಂದು ಇದ್ರು ಇಲೆಕ್ಷನ್ ಮಾಡೋರು, ಅವ್ರ ಕಡೆ ಐವತ್ತೊಂದು ಅದಾವ್ರಿ. ನಾವು D C C bank election ಮಾಡ್ತೀವಿ. ನೂರು ಯಾಕೆ ಗುಪ್ತ ಮತ ನಿಂತೈತಿ, ಏನಾಗುತ್ತೆ ಆಗುತ್ತೆ ರೀ. ಅದಕ್ಕೆ ಚುನಾವಣೆ ಮಾಡ್ತೀವಿ ರೀ.
ಬಟ್ ಹೈಜಾಕ್ ಪಾಲಿಟಿಕ್ಸ್ ಆಗ್ತೈತಿ ಮತ್ತೆ ಕೊನೆ ಕ್ಷಣದಲ್ಲಿ ಹೈಜಾಕ್ ಪಾಲಿಟಿಕ್ಸ್ ಆಗ್ತೈತಿ.
ಇವತ್ತು ಗೊತ್ತಿಲ್ಲ ಚುನಾವಣೆ ಮಾಡ್ತೀವಿ. ನಾನು ಇಷ್ಟೇ ರೀ ಹುಕ್ಕೇರಿ ಮಹಾಜನ ಅಂತ ವಿನಂತಿ ಮಾಡ್ಕೊಂಡು ಇದೊಂದು ದೇವರ ದೊಡ್ಡ ಅವಕಾಶ ಕೊಟ್ಟಿದ್ದನು, ತಾವೆಲ್ಲ ಹೊರಗೆ ಬಂದು ಮತದಾನ ಮಾಡಿರಿ. ಯಾಕಂದ್ರೆ ಎಲ್ಲರಿಗೂ ಒಂದು ಕಡೆನೇ ಆಡಳಿತ ಅಂದ್ರೆ ಸರಿ ಆಗೋದಿಲ್ಲ. ಒಂದ್ಸಲ ಬದಲಾವಣೆ ಮಾಡ್ರಿ ಅಂತ ವಿನಂತಿ ಮಾಡ್ಕೊಂಡ್ನು ಬದಲಾವಣೆ ಮಾಡ್ತಾರೆ, ಸಂಪೂರ್ಣ ವಿಶ್ವಾಸ ಇದೆ. ಮುಂದಿನ ದಿನಮಾನದಲ್ಲಿ ವಿದ್ಯುತ್ ಸಹಕಾರಿ ಸಂಘದ ಮುಖಾಂತರ ಹುಕ್ಕೇರಿ ತಾಲೂಕಿನ ರೈತರಿಗೆ ಒಳ್ಳೆ ಅಂದ್ರೆ ಕೆಲಸ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ.
Okay okay thank you.
Thank you, thank you, ಧನ್ಯವಾದ.
ಆರಾಮ್.